ಚತುರ್ದಶಿ ಸ್ವಾತಿ ನಕ್ಷತ್ರ ಮಹಾನಕ್ಷತ್ರವಾಗಿ ಕೃತಿಕಾ ನಕ್ಷತ್ರ ಹೇಳ್ತಕ್ಕಂಥದ್ದು ಆರಂಭವಾಗ್ತಾ ಇರ್ತಕ್ಕಂತಹ ಸುಸಂದರ್ಭ. ನರಸಿಂಹ ಜಯಂತಿ ಹನ್ನೊಂದನೇ ತಾರೀಕಿನಂದು ಇರ್ತಕ್ಕಂಥದ್ದು. ಈ ಒಂದು ಮಹಾವಿಷ್ಣು ನರಸಿಂಹನ ಅವತಾರವನ್ನು ತಾಳಿ ಹೇಗೆ ಆತನ ಕರಳನ್ನು ಬಗೆದು ತಿಂದನು, ಅಂದರೆ ದುಷ್ಟ ದಮನ ಹೇಳ್ತಕ್ಕಂಥದ್ದನ್ನು ಮಾಡಿದನು, ಅದೇ ರೀತಿಯಾದಂತಹ ಒಂದು ಶತ್ರು ದಮನ ಕಾರ್ಯ ಹೇಳ್ತಕ್ಕಂಥದ್ದು ವಿಶೇಷವಾಗಿ ಏಕಾದಶಿಯಂದು ಉದ್ಭವವಾಗಿರ್ತಕ್ಕಂಥದ್ದು ಮತ್ತು ಶುಕ್ರವಾರದಂದು ಪ್ರದೋಷ ಕಾಲ ಹೇಳ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು. ತ್ರಯೋದಶಿ ನಂತರದಲ್ಲಿ ಚತುರ್ದಶಿ ಅಂದು ಸಂಪೂರ್ಣವಾದಂತಹ ಜಯ ಹೇಳ್ತಕ್ಕಂಥದ್ದು ಸಿಗುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇರತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಹೇಗೆ ಶತ್ರುಗಳ ಉಪಟಳಾದಿಗಳು ಆದಾಗ ದೇವತೆಗಳು ಕೂಡ ಯಾವ್ಯಾವ ರೂಪವನ್ನು ತಾಳಿ ಬಂದು ಸಂಹಾರವನ್ನು ಮಾಡಿದಂತಹದ್ದಿದೆಯೋ ಅದೇ ರೀತಿಯಲ್ಲೇ ಈಗಿನ ಶತ್ರುಗಳನ್ನು ಮಟ್ಟ ಹಾಕುವಂತಹ ನಿಟ್ಟಿನಲ್ಲಿ ದೈವಿಕವಾದಂತಹ ಶಕ್ತಿ ಹೇಳ್ತಕ್ಕಂಥದ್ರ ಜೊತೆಯಲ್ಲಿ ಒಬ್ಬರಲ್ಲ ಒಬ್ಬರು ಇರ್ತಾರೆ. ಮತ್ತು ಅಷ್ಟೇ ಅಲ್ಲದೆ ತೊಂದರೆ ಹೇಳ್ತಕ್ಕಂಥದ್ದು ಆದಂತಹ ಸಮಯದಲ್ಲಿ ಎಲ್ಲರೂ ಕೂಡ ಒಟ್ಟಿನಲ್ಲಿ ಇದ್ದು ಜಯಿಸುವುದು ಹೇಗೆ ಎಂಬಂಥದ್ದನ್ನು ತೋರಿಸಿಕೊಡ್ತಾ ಇರ್ತಕ್ಕಂಥದ್ದಕ್ಕೆ ಇದೆಲ್ಲವಕ್ಕೂ ಕೂಡ ಮುಖ್ಯವಾಗಿ ಧರ್ಮವನ್ನು ಕೀಳಿ ಕೀಳಿ ಓದಿಸಿರುವುದರ ಪರಿಣಾಮ ಇಂದು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ತಕ್ಷಣ ಶತ್ರು ಸಂಹಾರ ಹೇಳ್ತಕ್ಕಂಥದ್ದು ಆಗಿ ಶಾಂತಿ ಹೇಳ್ತಕ್ಕಂಥದ್ದು ನೆಲೆಸುತ್ತೆ. ಮಹಾ ವಿಷ್ಣುವಿನ ಅವತಾರವಾಗಿರ್ತಕ್ಕಂತಹ ನರಸಿಂಹನ ಸಂಪೂರ್ಣವಾದಂತಹ ಅನುಗ್ರಹ ಭಾರತ ದೇಶದವರ ಮೇಲೆ ಇದ್ದು ಎಲ್ಲವರನ್ನೂ ಕೂಡ ರಕ್ಷಣೆಯನ್ನು ಮಾಡಿಕೊಡಲಿ. ಮತ್ತು ನರಸಿಂಹ ಸ್ವಾಮಿಯ ಜಯಂತಿ ಹಾರ್ದಿಕ ಶುಭಾಶಯಗಳು.